ಏನೇ ಜಯಮ್ಮಕ್ಕ, ಗೌರಿ ಹುಣ್ಮೆ ಹತ್ರ ಬತ್ತಾ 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 ಏನು ಗೆಟಪ್ ಎಲ್ಲ ಚೇಂಜ್ ಆಗ್ಬಿಟ್ಟೈತಿ, ಬಟ್ಟೆ ಎಲ್ಲ ಈ ಥರ ಹಾಕ್ಲತ್ ಕಲ್ತ್ಕೊಂಬಿಟ್ಟು ಭಾಳ ಚಂದ ಕಾಣ್ತಿದ್ದಿ ಬಿಡ. ಏ ಜನ ಚೇಂಜ್ ಕೇಳ್ತಾರೆ ಕಣೆ, ಯಾವಾಗಲೂ ನಾವು ಇದೇ ಥರ ಇರಬೇಕು, ಹೊಸ ಬಟ್ಟೆ ಇವತ್ತು ಚೇಂಜ್ ಆಗ್ತಾನೆ ಇರಬೇಕು. ನಾನು ಇಲ್ಲಿ ಲಂಗದಲ್ಲಿ ಚೆನ್ನಾಗಿ ಕಾಣ್ತೀನಿ ಅಂದ್ಬಿಟ್ಟು ನಮ್ಮ ಅಯ್ಯಪ್ಪ ಇದನ್ನೇ ಹಾಕೊಂತಾನೆ ಮೂರತ್ತು, ಅದಕ್ಕೆ ಇದನ್ನೇ ಹಾಕೊಂಡಿನಿ ಕಣೆ. ಹೆಂಗ ಚೆನ್ನಾಗಿರೋ ನಮ್ಮ ಅವ್ವ ತಾಯಿ, ಚೆನ್ನಾಗೈತಿ ಬಟ್ಟೆ. ಹಾಂ, ಎಷ್ಟು ಕೊಡ್ತಕ್ಕಂದು? ಲೇ ಇದು ಕುಪ್ಸ ಕಣೆ, ಕುಪ್ಸಕ್ಕ ಒಂದು ಲಂಗ ಹಾಕೊಂಡಿನಿ ಅಷ್ಟೇ. ಇದು ಲಂಗ ನನ್ನ ಮಗಳು ಆರ್ಡರ್ ಮಾಡ್ಕೊಂಡಿದ್ಲು ಫೋನಾಗ, ಚೆನ್ನಾಗಿತ್ತು. ಡೆಲಿವರಿ ಮಾಡಿ ಹೋಗಿದ್ದ ಹುಡುಗ, ಚೆನ್ನಾಗಿತ್ತು ಕಣೆ. ಹೌದೇನಾ, ಡೆಲಿವರಿ ಮಾಡ್ತಾನ ಹುಡುಗ? ಯಾವ ಪಾಪ ಹೋಯ್ತು? ನಿನ್ನ ಮಗಳು ಬಸ್ರಿಯಾ, ನೀನು ಬಸ್ರಿಯಾ ಇಲ್ಲಾಂದ್ರ? ಲೇ ಲೇ ಇಂಪಿ, ಇದೇನೆ ಹೆಂಗ್ ಮಾತಾಡ್ತಿ? ಅದು ಡೆಲಿವರಿ ಅಂದ್ರೆ ಅದಲ್ಲ ಕಣೆ, ಬಟ್ಟೆನ ತಂದು ಕೊಟ್ಟೋಯ್ತಾರಲ್ಲ ಅದನ್ನ ಡೆಲಿವರಿ ಅಂತಾರೆ ಕಣೆ. ಹೇ ನೀನೇನು ಒಳ್ಳೆ ಡೆಲಿವರಿ ಅಂದ್ರೆ ಯಾರ್ಗ ಮಗು ಐತೈತೆ ಡೆಲಿವರಿ ಮಾಡ್ತಾರೆ ಅನ್ಕಂದಿ. ಹಂಗಲ್ಲ ಅಂದಿದ್ದು ನಾನು, ಡೆಲಿವರಿ ಡೆಲಿವರಿ ಬಾಯ್. ಡೆಲಿವರಿ ಅಂದ್ರೆ ಮಗುಗೆ ತಾನೇ ಡೆಲಿವರಿ ಮಾಡ್ತಾರೆ ಅನ್ನೋದು, ಅದಕ್ಕೆ ನಿನ್ಗೆ ಮಗು ಐತವ ಈಗ ಅನ್ಕೊಂಬಿಟ್ಟೆ ನಾನು. ಮತ್ತೆ ಗೌರಿ ಹುಣ್ಮೆಗೆ ನಿನ್ನ ಆದ್ನಿ ಕರ್ದಿ ಏನ? ನಿನ್ನ ಆದ್ನಿ ಎಲ್ಲಾರು ಬರ್ತಿರ್ಬೇಕಲ್ಲ, ಸೀರೆ ಉಡ್ಸ್ ಕಳಿಸ್ತೀವಿ ಸರಿ. ಗೌರಿ ಹುಣ್ಮೆಗ ಉಡೋಕಿ ಹಾಕಿ ಮನೆಯಾಗ ದೀಪ ಬೆಳಗಿಸ್ತೀಯಲ್ಲ ನಿನ್ನ ಹೆಣ್ಮಕ್ಳ ಕೈಯಾಗ, ಇದು ನಿನ್ನ ಆದ್ನಿರ್ ಕೈಯಾಗ, ನಿನ್ನ ಹೆಣ್ಮಕ್ಳ ಕೈಯಾಗಲ್ಲ. ಏ ಹ್ಞೂ ಕಣೆ, ಅವಳು ಲವ್ ಮಾಡಿ ಓಡೋಗ್ಬಿಟ್ಟಿದ್ಲು, ಬಂದಿದ್ದಿಲ್ಲ ನಮ್ಮ ಮಟ್ಟಿಗೆ ಇಷ್ಟು ದಿನ ಆದ್ರೂ. ಈ ವರ್ಷ ಬತ್ತೀನಿ ಕನತ್ಕೆ ಅಂತ ಫೋನ್ ಹಚ್ಚಿದ್ಲು. ಅದಕ್ಕೆ ಬಾರ ನಮ್ಮ ತಾಯಿ, ನಾನೇನು ಬೇಡ ಅಂದಿನ ಅಂತಂದೆ. ಅವರವನುವೆ ಮಾತಾಡ್ಸಕತ್ತಾಳಂತೆ ಈಗ ನಮ್ಮ ರತ್ನತ್ತನುವೆ. ಅದಕ್ಕೆ ಇವಾಗ ಬೇಸ್ ಬತ್ತೀನಿ ಹಂಗ ಹಿಂಗ ಅಂದ್ಲು. ಹ್ಞೂ ಸರಿ ಬಾರೆ ಅಂತಂದೀನಿ. ಬತ್ತಾಳೆ ಕಣ, ನಾಳೆಗೆ ಬರ್ಬೋದು ಅನ್ಕೊಂಡಿನಿ, ನಾಳೆಗೆ ಬವ್ವ ಅಂತಂದೀವಿ. ನಾಳೆ ಕರ್ಕೊಂಡೋಗಿ ಸೀರೆ ತೆಗೆದು ಉಡಕ್ಕೆ ಹಾಕ್ಸಿ ಕಳಿಸ್ಬೇಕು. ಏನೇ ಗುಂಡಕಯ್ಯ ಇತ್ಲಾಗ ಹೋಗ್ತೈತಿ, ಏನು ವಿಚಾರ? ಮಗ್ಳಿಗೆ ಏನಾರು ಮದ್ಗಿದ್ವೆ ಮಾಡ್ತಿದ್ದಿ ಹೆಂಗ ನಮ್ಮ ತಾಯಿ?
ಹ್ಞೂ ಕಣೆ, ನನ್ನ ಮಗಳ ಜೊತೆಗೂ ನನ್ನ ಮಗಂಗೂ ಮದುವೆ ಮಾಡ್ಬಿಡುಮ ಅಂತ ಅನ್ಕೊಂಡಿವಿ. ಹುಡುಗಿ ಸಿಕ್ಕವಳೆ, ಚೆನ್ನಾಗೂ ಅವಳೆ, ಅದಕ್ಕ ಮದುವೆ ಮಾಡ್ಬಿಡುಮ ಅಂತ ಅನ್ಕೊಂಡಿವಿ. ಸಿಂಪಲ್ ಆಗಿ ತಾಳಿ ಕಟ್ಟಿಸ್ಕೊಂಡ್ ಕರ್ಕೊಂಡ್ ಬರ್ತೀವಿ ಕಣೆ. ಸುಮ್ಕೆ ಯಾಕ ನಮ್ಮ ಹತ್ರ ಅಷ್ಟು ರೊಕ್ಕಿಲ್ಲ ಎಲ್ಲ. ಈಗ ತಾನ ವೆಂಕಟೇಶನ್ ಮದ್ವೆ ಎಲ್ಲ ಮಾಡಿದ್ಮ, ನಮ್ಮ ಕೈಲಿ ಆಗಕ್ಕಿಲ್ಲ ಕಣ. ಅದಕ್ಕ ಇದು ಯಾರಪ್ಪ ಗಣೇಶಾಚಾರ್ಯ ಹತ್ರ ಕೇಳ್ಕೊಂಬರುಮ ಅಂತ ಹೋಗಕತ್ತಾನೆ ಕಣೆ.
ಅಲ್ಲ, ಆ ಡುಮ್ಮಿನ ಯಾರಪ್ಪ ಒಪ್ಕೊಂಡಿರೋರು ಈ ಊರಾಗ? ಅದ್ರಾಗ ಬೇರೆ ಸಂಕ್ರಂಗ್ ಬೇರೆ ಮದುವೆ ಮಾಡ್ತೀನಿ ಅಂತವಳ. ಹುಡುಗಿ ಯಾರು ಇರ್ಬೋದು? ಕೇಳ್ತೀನಿ ಮೈರು. ಅಲ್ಲ ಕಣೆ ಗುಂಡಕಯ್ಯ, ನಿನ್ನ ಮಗಂಗ ಮದುವೆ ಮಾಡ್ತಿದ್ಯಾ? ಯಾರು ಹುಡುಗಿ?
ಏ ಈಗಲೇ ಹೇಳ್ಬಿಟ್ರ ನಿಮ್ಗೆ ಕುತೂಹಲ ಇರಕ್ಕಿಲ್ಲ ಕಣ್ರೆ. ಯಾರಿರ್ಬೋದು ಯಾರಿರ್ಬೋದು ಅಂತ ನಿಮ್ ತಲೆಗೊಂಚೂರು ಹುಳ ಬಿಡೋದು ಬೇಡವೇನೋ ನಾನು? ಯಾರು ಅಂತ ಹೇಳಿ ನೀವೇ ಕಂಡಿಡೀರಿ. ಆಮ್ಯಾಗ ಬೇಕಾದ್ರೆ ನಾನು ಹೇಳ್ತೀನಿ. ಮದುವೆ ಆದ್ಮ್ಯಾಗ ನೀವೇ ನೋಡ್ತಿರಲ್ಲ. ನಾಳೆ ನಾಳಿದ್ರಾಗ ಆಗ್ಬಿಡುತ್ತಾ? ಹಾ, ಶಾಸ್ತ್ರಿಗಳ ಹತ್ರ ಕೇಳ್ಕೊಂಬರ್ತೀನಿ. ಅವ್ರು ಅಂದಿದ್ ಮೊದ್ಲೇ ಅಂದಿದ್ರು, ಇಬ್ರು ಜತ್ಕನು ತೋರ್ಸಿದ್ವು. ಅಮಾವಾಸ್ಯೆ ಒಳಗ ಮಾಡ್ಬಿಡ್ಬೇಕು, ಚೆನ್ನಾಗೈತಿ ಇಬ್ರು ಜತ್ಕನು ಅಂತ ಅಂದಿದ್ರು. ಈಗ ಮಾಡುವ ಅಂತ ಅನ್ಕೊಂಡಿವಿ. ಅವರಪ್ಪ ಅವನು ಒಪ್ಕೊಂಡವ್ರ, ಮನೆ ಹತ್ರನೇ ಬಂದಿದ್ರು, ಒಪ್ಕೊಂಡವ್ರ, ಮಾಡ್ಬಿಡುವ ಅಂತ ಅನ್ಕೊಂಡಿವಿ ಕಣೆ.
ಹೌದೇನಾ? ನೀನಂತ ಎತ್ತ ಪಡಿಯಕ್ಕೆ ಭಾಳ ಪುಣ್ಯ ಮಾಡಿದ್ರು ತಗ. ನೀನಂತೂ ಬರೀ ಮಾತಾಡ್ಕೊಂಡು ಕೆಲಸ ಪಲ್ಸ ಅವು ಇವು ಅಂದ್ಬಿಟ್ಟು ಒಂದು ಚೂರು ಕುಂದ್ರಕ್ಕಿಲ್ಲ, ಎಲ್ಲ ಕೆಲಸನೂ ಅಚ್ಚುಕಟ್ಟಾಗಿ ಮಾಡ್ತಿ.
ಅಯ್ಯಯ್ಯೋ, ನಮ್ ರಾಣಿಯಮ್ಮ ಅಲ್ವಾ? ಇದೇನು ಸುಂದರನ್ ಜೊತೆ ಬರ್ತಾವಳ? ಇವನ್ ಜೊತೆಗ ಈಕೆ? ಅಯ್ಯೋ, ಮನೆ ಹತ್ತಾನೆ ಹೋಗಿದ್ಲು. ಆ ಸುಧನ್ ಜೊತೆಗಿದ್ಲು ಅಂದ್ಬಿಟ್ಟು ಈಗ ನಿಂಗ್ ಬರ್ತಾವಳ?
ಏನ್ ಎಲ್ಲರೂ ಹಂಗ್ ನೋಡ್ತಿದ್ದೀರಾ? ಸೈಡು ಬರ್ರಿ, ಗುದ್ಗಿದ್ರಿಸ್ಬಿಟ್ಟಾನು. ಆಮ್ಯಾಗ ಒಂದೇ ಕಿತ ಹೋಗ್ಬಿಡ್ತೀರಿ. ಸೈಡಿಗೆ ಸರ್ಕಲ್ರಿ, ಇಲ್ಲಾಂದ್ರ ನಾನೇನು ಮುಂದಕ್ಕೆ ಬರ್ತಾನೆ ಇರ್ತೀನಿ. ಸರ್ಕಲ್ರಿ ತಗ. ಓಹೋ ಹೋ ಹೋ, ರಾಣಿನ ಕರ್ಕೊಂಡು ಹೋಗ್ತಾನೆ ಅಂತೇಳಿ ಕಣಾರ ಗುರಾಯಿಸ್ತಿದ್ದೀರಿ ತಾನೇ? ಸರ್ಕಲ್ರಿ ತಗ ಅಂತೇಳಿ ಹಿಂದಕ್ಕೋರಿ ಹಿಂದಕ್ಕೋರಿ, ಇಲ್ಲ ಗುದ್ದಿರ್ಸಬಿಡ್ತೀನಿ ನಾನು. ಓರಿ ಓರಿ.
ಏನೋ ಸುಂದ್ರ, ಎಲ್ಲರನ್ನೂ ಸಾಯಿಸ್ಬಿಡ್ತೀನಿ ಅಂತ ಎದುರಿಸ್ತಿದ್ದಿ, ಅವ್ರು ಎದ್ರಕೊಂಡು ಓಡಾಡ್ಬಿಡ್ತಾರೆ ನೋಡ್ಕ ಈಗ. ಹಂಗಂತೂ ನಮ್ಮ ದೊಡ್ಡಮ್ಮ ನೋಡು ಹೆಂಗ್ ಮಿಕ್ಕ ಮಿಕ್ಕನೆ ನೋಡ್ತಾವಳೆ. <laughs> ಹಿಂಗೆ ಆಗ್ಬೇಕು ನಡಿ, ನನಗೆ ಮೋಸ ಮಾಡಕ್ ಬರ್ತಾರೆ ಅವ್ರು ನಮ್ಮ ಮನೆಯವರು. ನಡಿ, ನಂಗಂತೂ ನೀನಂದ್ರೆ ತುಂಬಾ ಇಷ್ಟ. ನಡಿ ಸುಂದ್ರ.
ನಂಗೆ ನೀನಂದ್ರೆ ಇಷ್ಟೇ ಕಣೆ ರಾಣಿ, ಬಾ ಬಾ ಬಾ.
ಅಯ್ಯಯ್ಯಯ್ಯೋ, ನನ್ನ ಮಗ ಸರಿ ಇಲ್ಲ ತಗೋಣ ಇಂಪಕ್ಕ, ನಮ್ಗೆ ಹಾಕ್ಬೇಕು ಓಡಮ್ಮ ಬರ್ರೆ. ಏ ಗುಂಡಿ ಬಾಬ್ರ ಗುಂಡ ಪಕ್ಕ, ನಮ್ಗೆ ಹಾಕ್ಬೇಕು ಮ್ಯಾಗ ಅರ್ಸ್ಕಿರ್ಸ್ಬಿಟ್ಟನ್ ಬಾ. ಇವತ್ತು ನನ್ನ ಮಗ ಮೊದ್ಲ ಸರಿ ಇಲ್ಲ, ಬಾ ಬಾ ಬಾ. ಅದಕ್ಕೆ ದೊಡ್ಡಮ್ಮ ಮಿಕ್ಕ ಮಿಕ್ಕ ನೋಡ್ತಿದ್ದೆ, ಹೋಗಿ ನಮ್ಮ ಅಪ್ಪ ನಮ್ಮನ ಜೊತೆ ಹೇಳೋಗು, ಸುಂದ್ರನ್ ಮದುವೆ ಆಯ್ತಳಂತ ರಾಣಿ ಅಂತೇಳಿ. ನೋಡು ನಮ್ಮ ಸುಂದ್ರ ಈಗ ನಿನ್ ಮ್ಯಾಗ ಹತ್ತಿಸ್ಬಿಡ್ತಾನ. ಸರ್ಕ ತಗ ಸರ್ಕ, ಇಲ್ಲ ಅಂದ್ರೆ ಬತ್ತು ಬತ್ತು ಗಾಡಿ ನಿನ್ನ ಗುದ್ರಿಸುತ್ತೆ ನೋಡೀಗ. ನೋಡು ನೋಡು ನೋಡು, ಸುಂದ್ರನ ನಾನು ಭಾಳ ಇಷ್ಟಪಡ್ತಾನೆ. ನಿನ್ನ ಸುಂದ್ರ ಇವತ್ತು ಮದುವೆ ಆಯ್ತೀನಿ ನೋಡಿ. ನಮ್ಮ ಅಪ್ಪ ನಮ್ಮವ್ವ ನೀನು ಎಲ್ಲ ಒಟ್ಟರ್ಕಂಡು ಸಾಯಿರಿ, ನಾವು ಹೆಂಗೆ ಜೀವನ ಮಾಡ್ತೀವಿ ಅನ್ನೋದು ನೋಡಿ. ಸುಂದ್ರನ ಹತ್ರ ಬೈಕ್ ಐತಿ, ಎಲ್ಲ ಐತಿ ನೋಡ್ರಿ. ನಾನು ಸುಂದ್ರ ಬೈಕಾಗಿ ಹೋಯ್ತಾವಿ. ಅಯ್ಯಯ್ಯಯ್ಯೋ ಗುಂಡಕ್ಕಯ್ಯ, ನಾವು ಆಗ್ಲೇ ಓಡ್ ಬಂದ ಬಾರೆ ಅಂದ್ರೆ ಇನ್ನ ಅಲ್ಲಾಗ ನಿಂತಿದ್ದಿಲ್ಲ ಗುಂಡಿ ಮಾ, ಬಾರಕ್ಕ ಆಯ್ತಗ. ಅಯ್ಯೋ ಗುಂಡಕಯ್ಯ, ನಿನ್ಗ ಲಕ್ಷ್ಮಿ ಹೇಳಿದ್ರ ಸರಿ, ಬಾರೇ ಗುಂಡಿ ಅಂತ ಕೂಗ್ತಾವಲ್ಲ, ಹಂಗೆ ಹೇಳಿದ್ರ ಓಡ್ ಬತ್ತಿ. ಬಾಯಿ ತಗ ಅಂತ ತಿಕ್ಡು ನನ್ನ ಮಗ ಕೂತ್ಕಿದ್ಬಿಟ್ಟ ನೀ ಹಾಕ್ಬೇಕು ಬಾ ಬಾರೆ ಗುಂಡಕ್ಕ, ನಿಧಾನಕ್ಕೆ ಬರ್ತಾವನ, ಅಕಸ್ಮಾತ್ ಜೋರಾಗಿ ಬಡಿದ್ರ ಹೆಂಗ್ ಬಡಿಯುತ್ತೆ ಗೊತ್ತೇನಾ ಗಾಡಿ. ಬಾಯಿ ತಗ ಓಡೋಡ್ ಬಾ ಬೇಗ. ಏ ಅಲ್ಲ ಕಣ ಜಯಮ್ಮ, ಕೈ ಸಾವುಕಾರ ಮಗ್ಳಿಗೆ ಏನ್ ಬಂದೈತಿ? ಹಾ, ಹುಚ್ಚ ನನ್ನ ಮಗನ ಜೊತೆ ಹೋಗ್ತಾಳಲ್ಲ ತಿನ್ನಕ, ಅವನ್ಗ ತಿರ್ಕೆಟ್ಟ ನಿಂತವನ. ಅವ್ರ ಅವ್ವನ ಕೈಲಿ ದುಡಿಸ್ಕೊಂಡು ಈ ನನ್ನ ಮಗ ಹೋಗ್ತಾನ, ದುಡಿಸ್ಕೊಂಡು ತಿನ್ಕಂದ ಅವನ. ಅದ್ರಾಗ ಬೇರೆ ಈಕಿ ಬೇರೆ ಹೋಗ್ತಾವಳೇನ ಜೊತೆಕ. ಅಯ್ಯೋ ಅಯ್ಯೋ ಅಯ್ಯೋ, ಹುಚ್ಚಿಡ್ದು ಬಿಡುತ್ತಾ ಬಿಡು ಈಕೀಗ. ಅಯ್ಯೋ ನೋಡ್ದೇನೆ ಸುಂದ್ರ, ಎಲ್ಲರೂ ಹುರ್ಕೊಂಡು ಸಾಯ್ತಿದಾರೆ, ನಾನು ನಿನ್ನ ಜೊತೆ ಬರ್ತಿರೋದು ನೋಡಿ. ನೀನು ಶ್ರೀಮಂತ ಅನ್ನೋದಿಲ್ಲ ಯಾರಿಗೂ ಗೊತ್ತಿಲ್ಲ ನೋಡು. ಇನ್ನ ಖುಷಿ ಖುಷಿಯಾಗಿರಮ್ಮ, ನಾನು ನೀನು ಎಲ್ಲ ಚೆನ್ನಾಗಿರೋದು ನೋಡಿ ಎಲ್ಲರೂ ಹುರ್ಕೊಂಡು ಸಾಯ್ತಾರೆ ಕಣ ಸುಂದ್ರ. ಹಂಗೆ ಬದುಕು ತೋರಿಸ್ಬೇಕು ನಾನು ನೀನುವೇ ಜೀವನದಾಗ ಹೆಂಗೆ ಬದುಕು ತೋರಿಸ್ಬೇಕು ಗೊತ್ತೇನಾ? ಎಲ್ಲರೂ ಆಡ್ಕೊಂಡು ನಗಿಬೇಕು ನೋಡು, ಹೆಂಗಿದ್ದವ್ರು ಹೆಂಗಾಗವ್ರೆ ಅಂತೇಳಿ ಊರ ಊರ ಊರ್ನ ಉರ್ ಸಾಯ್ಬೇಕು, ಆ ಥರ ಬದುಕು ತೋರ್ಸಮ್ಮ ನಡಿ.
ಏ ಏ ನಡೀರಿ ನಡೀರಿ, ಎಲ್ಲಿ ಹೋಯ್ತಾರ ಫಸ್ಟ್ ನೋಡುವ ನಡೀರಿ. ಹಾ, ಎಲ್ಲಿ ಹೋಯ್ತಾರ ಅಂತೇಳಿ ನೋಡಿದ್ರ ಗೊತ್ತಾಗ್ತಾವ ನಡೀರಿ. ಆಮ್ಯಾಗ ಎಲ್ಲೋದ ಬಿಟ್ರು ಅಂತ ಕಂಡಿಡಿಯಕಾಯ್ತದೆ ನಡೀರಿ.
ಏ ಗುಂಡಕಯ್ಯ, ಇವು ಬಾರಿ ಚಂಗ್ಲು ಬಿದ್ಬಿಟ್ಟವ ತಕ್ಕ. ಇವಳು ರಾಣಿಯಮ್ಮ ಈ ಥರ ಬುದ್ಧಿ ಕಲಿತಾಳ ಅಂತ ಅನ್ಕೊಂಡಿದ್ದಿಲ್ಲ. ಸಾವುಕಾರ ಮಗಳಾಗಿತ್ಕೊಂಡು ಈ ಥರ ಬುದ್ಧಿನ ಕಲ್ಸೋದು, ಆ ನಿಮ್ಮ ವಾರ್ಗತಿ ಮಗಳಿಗೆ ಹಿಂಗ ಬುದ್ಧಿ ಕಲ್ಸೋದು. ಯವ್ವ ಯವ್ವ ನಮ್ಮವ್ವ ತಾಯಿ.
ಏ ನೀನ್ ಬೇರೆ ಹೆಚ್ಚ, ನಿನ್ ಮಕ್ಳಿಗೆ ಹೆಂಗ್ ಕಲ್ಸಿದಿ ನೀನು? ಅಂದ್ರೆ ನಿಮ್ಮ ಅಪ್ಪನ ಹತ್ರ ಕಲ್ಸಿದಿ. ಹಾ, ನೀನ್ ಕಲ್ಸೋ ಮಾತ್ರ ನೆಟ್ಗಿರ್ತಾವ, ನಮ್ಮ ನಮ್ಮ ಹುಡುಗರಿಗೆ ಮಾತ್ರ ಬೈತಿಯಲ್ಲ. ಹಾ, ಅವಳೇನು ಏನಕ್ಕೆ ಹೋಗೋಳ, ಏನಕ್ಕೆ ಬಿಟ್ಟವಳ, ಮಂದಿ ಮಾತು ಕಟ್ಕೊಂಡು ಹೋಗಿರೋದಕ್ಕೆ ಏನಾಗೈತಿ ಏನ್ ಬಿಟ್ಟೈತೆ ಫಸ್ಟ್ ನೋಡಮ್ಮ ಸುಮ್ನಿರು. ಅದ್ಬಿಟ್ಟು ನೀನು ಹಿಂಗಾಡಿದ್ರೆ ಹಾ ಏನಾಗುತ್ತೆ ಹೇಳು?
ಏ ನೀನು ಬೇಕಾದ್ರೆ ಹೋಗವ ನಮ್ಮವ್ವ ತಾಯಿ. ಓ ಇಲ್ಲೇನು ಕಾವಲಿ ಐತಿ, ಕಾವಲಿಯಾಗ ಬೀಳ್ತಾವ ಅಷ್ಟೇ, ಏನೇನಾಗುತ್ತಿಲ್ಲಿ. ಹಾಂ, ಕಾವಲಿಯಾಗ ಹೋಗಿ ದಬಾಕಂತವ ಅಷ್ಟೇ. ಕಾವಲಿಯಾಗ ಹೋಗಕ್ಕೈತದೇನ? ಈ ರೋಡ್ ಬಿಟ್ರೆ ಇನ್ನು ಕಾವಲಿನೇ ಇರೋದು. ಆ ಒಂದು ಬಂಡಿ ಐತಿ, ಆ ತಿರ್ಗಾ ಹಿಂದಕ್ಕೆ ಬರಲೇಬೇಕು. ಇಲ್ಲ ಕುತ್ಕಮ್ಮ, ಬರಲಿಲ್ಲ ಅಂದ್ರೆ ಬೇಕಾರೆ ಹೋದ್ರಾಯ್ತು. ಅಲ್ಲೇ ಏನಾರು ಮಾತಾಡ್ಕೊಂಡು ಕೂತಿರ್ತಾವ ಮುಜೆಗಳು.
ಆದ್ರೂ ಏನ್ ಹೇಳು ಜಯಮ್ಮ, ಒಬ್ರ ಬಗ್ಗೆ ಕೆಟ್ಟ ಮಾತಾಡಕ್ ಹೋಗ್ಬೇಡ. ಒಳ್ಳೇದ್ ಬಯಸಿಲ್ಲ ಅಂದ್ರೆ ಚಿಂತಿಲ್ಲ, ಕೆಟ್ಟದ್ ಮಾತಾಬೇಡ ಕಣೆ. ಹ್ಞೂ, ನಮ್ಮನೆ ತನದ ಬಗ್ಗೆ ಇಷ್ಟೊಂದು ಕೆಟ್ಟದಾಗ ಮಾತಾಡಬೇಡ. ನಮ್ಮ ಮನೆ ತಂದವ್ರು ಯಾರು ಏನು ಕೆಟ್ಟ ಕೆಲಸ ಮಾಡಿಲ್ಲ. ಅದೊಂದೇನೋ ಕಗ್ಗದ್ ಮುಂಡೆದು ಮಂದಿ ಮಾತು ಕಟ್ಕೊಂಡು ಆಡ್ತೈತಿ ಅಂದ್ರೆ ಯಾರ್ಯಾರು ಮಾಡ್ತಾರೇನ?
ತಮ್ಮ ತಮ್ಮ ಬಂದಾಗ ಹಿಂಗೆ ಮುಚ್ಕೊಳ್ಳೋದು ಬಿಡ್ರಿ. ಫಸ್ಟು ಸಿಂಗಾರಮ್ಮಂಗೆ ಅವ್ರಿಗೆಲ್ಲ ಫೋನ್ ಹಚ್ರಿ, ಅಯ್ಯಮ್ಮ ಬರಲಿ ಅವ್ರ ಮನೆ ತಕ, ಅವ್ರ ಮಗಳನ್ನ ಕರ್ಕೊಂಡು ಹೋಗ್ಲಿ. ಓ ಹಿಂಗೆ ಬಿಟ್ಬಿಟ್ರೆ ಏನಿಲ್ಲ, ಸುಂದ್ರನ ಇವತ್ತು ಮದುವೆ ಆಗಿ ನಾಳೆಕಾಗ್ಲೇ ಬಸ್ರಾಗುವಂಗೆ ಅವಳು ಅಷ್ಟು ಬರ್ಗೆಟ್ ನಿಂತಿರೋಂಗೆ ಅವಳ.
ಅಲ್ಲ ಕಣೆ ಜಯಮ್ಮ, ನಾನು ಇಷ್ಟು ವರ್ಷದ ನೋಡಕ್ ಸ್ಟಾರ್ಟ್ ಆಯ್ತು, ಶುರು ಮಾಡೀನಿ. ಅಲ್ಲಿ ಬರುದು ಅಲ್ಲಿಂದ ನೀನು ಇದೇ ತರ ಬುದ್ಧಿ ಕಲ್ತ್ಕೊಂಬಂದಿಯಲ್ಲ ಹೆಂಗ? ಈ ತರ ಮಂದಿಗ ಯಾರಿಗೂ ಕೇಡ್ ಬಗಿಬೇಡ ಕಣೆ. ಹಂಗ್ ಮಾಡ್ತಾಳೆ ಹಿಂಗ್ ಮಾಡ್ತಾಳೆ ಬಸ್ರಾ ಬಿಡ್ತಾಳೆ ಅಂತೇಳಿ ಫಸ್ಟು ಏನಾಗೈತಿ ಏನ್ ಬಿಟ್ಟೈತಿ ತಿಳ್ಕೊಂಡು ಆ ಹುಡುಗಿನ ಸರಿ ಮಾಡೋದ್ ಕಲ್ತ್ಕ. ಅಕಸ್ಮಾತ್ ಈ ಜಾಗದಾಗ ನಿನ್ ಮಗಳಿದ್ಬಿಟ್ಟಿರ ಸುಮ್ಮನೆ ಬಿಡ್ತಿದ್ದೇನೆ. ಆ ನನ್ ಮಗನ ಹುಟ್ಟ ಮಗನ ಹುಡಿಕೊಂಡು ಬಿಡಿತಿದ್ದಿಲ್ಲ ಏನ? ಮಂದಿ ಮಕ್ಳ ತಕ್ಷಣ ನಿನ್ಗ ಅಗ್ರ ಬಿಟ್ರಲ್ಲ ನಿನ್ಗ.
ಅದಲ್ಲ ನನ್ನ ಮಗಳು ಇದ್ಬಿಟ್ಟಿದ್ರೆ ನೀವೆಷ್ಟು ಖುಷಿ ಪಟ್ಟಿ ಕುಂದು ಬಿಡೋರಿ ಹೇಳ್ರಿ. ಹಾಂ, ನೀವೆಷ್ಟು ಖುಷಿ ಪಟ್ಟಿ ಕುಣಿತಿದ್ರಿ ಅಂತ ಹೇಳ್ರಿ. ಹಾಂ ಹಾಂ ಬಂದ್ಬಿಟ್ರಿ ಇಲ್ಲಿ ಮಾತಾಡಕ ಹೋಗ್ರಿ ಸುಮ್ಕ. ಅವನ ಜೊತೆಗೆ ನಿಮ್ದು ಇರ್ಬೋದು ಸಂಬಂಧ, ನಮ್ಗಲ್ಲ. ಹ್ಞೂ ಅದ ನನ್ನ ಮಗಳು ಇದ್ಬಿಟ್ಟಿದ್ರೆ ನೀವೆಷ್ಟು ಕುಂದಿ ಕೊಪ್ಳಿಸಿ ಅಯ್ಯೋ ಜಯಮ್ಮನ ಮಗಳು ಹಿಂಗಂತ ಹಂಗಂತ ಅಂತೇಳಿ ಭಾರಿ ಬಿಲ್ಡಪ್ ತಗೊಳ್ಳೋರಿ. ಇವಾಗ ನೋಡ್ರಿ ತಮ್ಮನೆ ತೂತಲ್ಲ, ಅದಕ್ಕೆ ಮುಚ್ಕಂತೀರಿ. ಇದೇನು ಗುಂಡಕ ಹೆಂಗ್ ಉರ್ಕೊಂಬಿಟ್ಟವಳ? ಜಯಮ್ಮಕ್ಕ ಇಲ್ಲೇ ಅವಳ, ಇಂಪಕ್ಕನೂ ಇಲ್ಲೇ ಅವಳ, ಏನಾಗೈತಿ ಹಿಂಗ್ ಉರ್ಕಂದವ್ರಲ್ಲ ಎಲ್ಲಾರುವ? ಏ ಇಂಪಕ್ಕ, ಏ ಇಂಪಕ್ಕ, ಏ ಜಯಮ್ಮಕ್ಕ, ಎದಕ್ಕೆ ಎಲ್ಲಾರು ಹಿಂಗ ಮಕ್ಕ ಮಕ್ಕ ನೋಡ್ಕೊಂಡು ನಿಂತೀರಿ? ಏನಾಗೈತಿ? ಹಾಂ ಏನಾಗೈತಿ ನನಗೂ ಹೇಳ್ರಿ ನಮ್ಮ ಓದ್ತಾ. ಓ ಪಾರ್ವತಿ ನೀನೇನಾ? ಹಾಂ ಇನ್ನೇನೇ ಆಗಿರುತ್ತೆ? ಕೊಂಡಕೈಯವರ ವಾರ್ಗಿತಿ ಮಗಳಿಲ್ಲೇನ? ಬಾ ಸಿಂಗರಮ್ಮನ ಮಗಳು ಆಕಿ ಸುಂದ್ರನ ಜೊತೆಗ ಇವತ್ತು ಮದುವೆ ಆಯ್ತೀನಿ ಅಂದ್ಬಿಟ್ಟು ಗಾಡ್ ಗಾಡಿ ಸುತ್ತವಳೆ ಕಣೆ ಊರು ಬಂದಂಗ. ಯವ್ವ ಅದ ನನ್ನ ಮಕ್ಳಾಗ್ಬಿಟ್ಟಿದ್ರೆ ಬಿಟ್ಬಿಡೋರೇನ? ಇಷ್ಟೊತ್ತು ಕಾಲ ಹೆಂಗೆ ಮಾತಾಡೋರು ಹೇಳು? ಆ ಇವ್ರ ಮನೆ ತೂತಾಕಿರೋದ್ಕ ಮುಚ್ಕೊಂಡವ್ರ. ಏ ಹೌದು ಕಣೆ ಪರ್ವತಕ್ಕ, ಹಾಂ ಇವಳೇನೆ ಇಂಥ ಬುದ್ಧಿ ಕಲ್ತೋಳ ರಾಣಿ? ಅವ್ರ ಮನೆಗೆ ಯಾರು ಇಂಥ ಬುದ್ಧಿ ಕಲ್ತಿದ್ದಿಲ್ಲ ಬಿಡು. ಸಾವುಕಾರಪ್ಪನು ಎರಡನೇ ಮದುವೆ ಆಗಿದ್ರು ಬೇಸ್ ಅವ್ರನ್ನ ಒಂದಿನಕ್ಕೂ ಕೇಳಕೊಂಡಿದ್ದಿಲ್ಲ. ಅವ್ರ ಮಗಳು ನೋಡ ಎಂಥ ಬುದ್ಧಿ ಕಲ್ತೈತಿ, ಇದಕ್ಕೇನು ಬಂದೈತಿ? ಏನಮ್ಮ ತಾಯಿ ಇಬ್ರು ಏನು ಹೇಳಕತ್ತೀರಿ? ಆ ಗೌಡ್ರ ಮಕ್ಳು ಈ ಥರ ಕೆಲಸ ಮಾಡ್ತಾಳೇನೆ ಸುಂದ್ರನ್ ಜೊತೆಗ? ಹಾಂ ಅದ ನಮ್ಮನ್ನೇ ಹೆಣ್ಮಕ್ಳಾಗ್ಯಾರ ಬಿಟ್ಬಿಡ್ತಿದ್ರೇನ? ಆ ಊರು ಬಾಗ್ಲು ಮಾಡೋರು ಮಾತಾಡಿ ಹಾಂ ಅವ್ರ ಮನೆದಾಗತ್ಕ ಮುಚ್ಕೊಂತಾರ ತಕ. ಹೋಗಿ ಗುಂಡಕ್ಕ ನಿನ್ನ ವಾರ್ಗಿತಿಗ ಫೋನ್ ಹಚ್ಚು, ಫೋನ್ ಹಚ್ಚಿ ಬರೇಳು. ಆಮ್ಯಾಗ ಏನಾರು ಮದ್ಗಿದ್ವೆ ಆಗಿ ಸೋಮ್ನ ಮಾಡ್ಕೊಂಬಿಟ್ಟಾರ, ಆಮ್ಯಾಗ ಹಾಕ್ಬೇಕು ಅವ್ರಪ್ಪನ ಮನೆ ಅಂತ ಐತಿ ಮಾಡ್ತಾರೆ ಎಲ್ಲ.
ಲೇ ಜಯಮ್ಮ, ನಿಂದು ಒಂದಿನ ಈ ತರ ಕೀಳಾಗ್ ಬಂದೇ ಬರುತ್ತೆ ಕಣೆ. ಅವಳು ಏನಾಗೋಳೆ ಬಿಟ್ಟವಳೆ, ಅವಳು ಮಂದಿ ಮಾತು ಕೇಳ್ಕೊಂಡು ಆ ಹುಡ್ಗಿ ಹಂಗ ಹಾಳಾಯ್ತೈತಿ. ಅದನ್ ಬಿಟ್ರೆ ಅವಳು ಹೋಗೋಳಲ್ಲ ಕಣೆ. ಈ ತರದೆಲ್ಲ ಮಾತಾಡ್ಬೇಡ. ಓಹೋ, ಅದೇ ನಿನ್ ಮನೆ ಹೆಣ್ಮಕ್ಳಾಗಿದ್ರೆ ಹಿಂಗ್ ಬಿಟ್ಬಿಡ್ತಿದ್ದೇನ, ಮಾತಾಡ್ತಿದ್ದೇನ? ಹೆಂಗ ಏನು ಎತ್ತ ಅಂತೇಳಿ ತಿರ್ಗಿ ಸೊಡಿವೆ ಇವತ್ ನೋಡ. ನಮ್ಮನೆ ಹೆಣ್ಮಕ್ಳಾಗಿರೋದ್ಕ ಸಾವುಕಾರ ಮನೆದೆಲ್ಲ ಅನ್ಬಿಟ್ಟು ಹೆಂಗ್ ಮಾತಾಡ್ತಿ? ನಾವೇನಾದ್ರು ನಿಮ್ಮ ಮನೆ ಹೆಣ್ಮಕ್ಳ ಬಗ್ಗೆ ಒಂದಿನ ಮಾತಾಡಿವೇನೆ? ಇಂಥ ಮಾತು ಯಾವತ್ತೂ ಆಡ್ಬೇಡ ಕಣೆ.
ಆದ್ರೂ ನೀನೇನಾರು ಅನ್ಕೊಂಡಕ್ಕ ಆ ಹುಡುಗಿ ಮಾಡ್ರೆ ನನ್ಗೊಂಚೂರು ಇಷ್ಟ ಕಾಣ್ತಿಲ್ಲ. ಗೌಡ್ರ ಮನೆ ಮಗಳಾಗಿತ್ಕೊಂಡು ಈ ಥರ ಮಾಡ್ಬಿಟ್ರೆ ಹೆಂಗ? ನಾಳೆಗೆ ಬೇರೆ ಗೌರಿ ಹುಣ್ಣಿಮೆ ಐತಿ. ಮಗಳನ್ನ ಮದುವೆ ಆಗಿ ಕರ್ಕೊಂಬರ್ತಾನೆ ಸುಂದ್ರ. ನಾಳೆಗೆ ಗೌರಿ ಹುಣ್ಣಿಮೆ ಕರೀರಿ ಎಲ್ಲಾರು. ನೀನೇ ಕರೆದು ಬಿಡತ್ತಕ್ಕ, ಕರೆದು ಮಾಡು.
ಕರ್ಮ ಅನ್ನೋದು ಯಾರನ್ನೂ ಸುಮ್ಮನೆ ಬಿಡಲ್ಲ ಕಣೆ. ಇವತ್ತು ನನ್ಗೆ ಆಡ್ಕಂತಿದ್ದೀರಾ ನಮ್ಮನೇದು, ನಾಳೆ ನಿಮ್ಮನೇದು ಆಡ್ಕೊಳ್ಳೋ ಪರಿಸ್ಥಿತಿ ಬಂದೇ ಬರುತ್ತೆ. ಆದ್ರೆ ನಾವ್ ಯಾವತ್ತೂ ಆಡ್ಕೊಳಕ್ಕಿಲ್ಲ. ನಿನ್ನಂಗ ಲುಚ್ಚ ಬುದ್ಧಿ ನಾವು ಕಲ್ತಿಲ್ಲ. ನಿನ್ಗ ಒಂದಿನ ಅರ್ಥ ಆಗುತ್ತೆ. ನಾನಿವತ್ತು ಆವತ್ತಿನ ದಿನ ಹಂಗ್ ಮಾತಾಡ್ದೆ, ನನ್ಗೆ ಯಾರು ಮಾತಾಡ್ಲಿಲ್ಲ ನೋಡು ಅಂತೇಳಿ ನಿನ್ನ ನೋವು ನಿನ್ಗೆ ಅನುಭವಿಸ್ತಿ. ಮಾತಾಡು ಮಾತಾಡು, ನಿಂದು ಕುಣಿತೈತಿ ಮಾತಾಡು, ನಿನ್ ನಡೀತೈತಿ ಮಾತಾಡು.
ಆದ್ರೂ ನೋಡಿದ್ರೇನೆ ಆ ಗುಂಡಕೈನ ವಾರ್ಗಿತಿ ಮಗ್ಳಿಗೆ ಮಾಡಬಾರ್ದಿತ್ತು ಬಿಡು. ಗುಂಡಕೈ ಹಿಂಗ ಸರಿಯಾಗ ಮಕ್ಕೋಗ್ದಂಗೆ ಹೊಡ್ದಂಗೆ ಆಯ್ತು. ಅದೇನೋ ಅಂತಾರಲ್ಲ, ಕಲ್ತ ಬಟ್ಟೆಗೆ ಸುತ್ತಿ ಮಕ್ಕೊಡ್ದಂಗೆ ಆಗೈತಿ. ಕೆಸರುಗ ಕಲ್ಲಾಕಿ ಆರಿಸ್ಕೊಂಡೋಳು ಹಾಕಿನಿ. ಮಂದಿದ್ ಮಾತಾಡಕ್ ಬರ್ತಾಳ, ಮಂದಿದೇನು ಮಾತಾಡೇ ಇಲ್ಲ ಅನ್ನತ್ತಾರ. ನನ್ನ ಮಗನ ಬಗ್ಗೆ post rank Raju, post rank Raju ಅಂದ್ಬಿಟ್ಟು ಬಿಲ್ಡಪ್ ತಗೊಂಡು ಬೈತಾಳ. ಈಗ ನೋಡ ಹೆಂಗೆ ಹೋಗ್ತಾಳ. ಇಷ್ಟ ಜೀವನ.
ಈ ಜಯಮನಿಂದಾಗಿ ಊರಾಗೆ ಯಾವ ಹೆಣ್ಮಕ್ಳಿಗೂ ನೆಮ್ಮದಿ ಇರಕ್ಕಿಲ್ಲ ಅನ್ಸುತ್ತೆ. ಅದೇ ಅವ್ರ ಮಗ್ಳಿಗಾಗ್ಬಿಟ್ಟಿದ್ರೆ ಬಿಟ್ಬಿಡ್ತಿದ್ಲೇನ? ಹಾ, ನಾವೇನು ಅವ್ರ ಮಕ್ಳ ಬಗ್ಗೆ ಒಂದಿನ ಕೆಡ್ತಾ ಮಾತಾಡಿಲ್ಲ. ಅದು ಮನೆ ಹತ್ರ ನಡೆದಾಗ ಒಂದ್ ಮಾತು ಬೈದಿವೆ ಹೊರತು ಕೆಟ್ಟದಾಗ ಯಾವತ್ತೂ ಒಂದಿಲ್ಲ, ಬಿಟ್ಟಿಲ್ಲ. ಅದೇ ಮಂದಿ ಹೆಣ್ಮಕ್ಳು ಹೋಗ್ಬೇಕಾದ್ರೆ ಹೆಂಗ್ ಮಾತಾಡ್ತಾರೆ, ಅದೇನಾಗೈತೋ ಬುಟ್ಟೈತೋ ನೋಡಲ್ಲ ಮಾಡಲ್ಲ. ಅದೇ ಮಾತಾಡನ್ನು ನೂರು ಮಾತಾಡ್ತಾರೆ. ಥು. ಆದ್ರೂ ನಮ್ಮ ರಾಣಿಗೂ ಬುದ್ಧಿ ಇಲ್ಲ ತಕ. ಸಾವ್ಕಾರ ಮನೆ ಮಗಳಾಗಿತ್ಕೊಂಡು ಹೆಂಗಿರ್ಬೇಕು ಬಿಡ್ಬೇಕು ಅನ್ನೋದು ಇಷ್ಟು ಇರೋಕಿಲ್ಲ. ನನ್ಗೆ ಅವಳನ್ನ ನೆನ್ಸ್ಕೊಂಡ್ರೆ ಮೈಯೆಲ್ಲ ಉರಿತೈತಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.